ಮಂಡ್ಯ ಪಹಲ್ಗಾಮ್ ದಾಳಿ ಖಂಡಿಸಿ ಕಾಂಗ್ರೆಸ್ ಪ್ರತಿಭಟನೆ, ಮೋದಿ, ಅಮಿತ್ ಶಾ ರಾಜೀನಾಮೆಗೆ ಆಗ್ರಹ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನು ಗುರಿಯಾಗಿಸಿಕೊಂಡು ಭಯೋತ್ಪಾದಕರು ನಡೆಸಿರುವ ಗುಂಡಿನ ದಾಳಿಯ ಹೇಯ ಹಾಗೂ ಪೈಶಾಚಿಕ ಕೃತ್ಯವನ್ನು ಖಂಡಿಸಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಮುಸ್ಲಿಂ ಬಾಂಧವರು ಶುಕ್ರವಾರ ಸಂಜೆ ಮಂಡ್ಯ ನಗರದ ಸಂಜಯ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಕಾಶ್ಮೀರದ ಪಹಲ್ಗಾಮ್ನ ಭಯೋತ್ಪಾದನಾ ಕೃತ್ಯವನ್ನು ಖಂಡಿಸಿ ನಗರದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಶುಕ್ರವಾರ ಸಂಜೆ 6 ಗಂಟೆಯಲ್ಲಿ ಬಿಜೆಪಿ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ ಖಂಡಿಸಿ ಕ್ಯಾಂಡಲ್ ಹಿಡಿದು ಮೆರವಣಿಗೆ ನಡೆಸಿ ಉಗ್ರರ ದಾಳಿಯಲ್ಲಿ ಮೃತರಾದ ಪ್ರವಾಸಿಗರಿಗೆ ಸಂತಾಪ ಸೂಚಿಸಿದರು. ನಗರದ ಜೆಸಿ ವೃತ್ತದ ಬಳಿ ಜಮಾನಗೊಂಡ ಇವರು ಮೇಣದ ಬತ್ತಿ ಮೆರವಣಿಗೆಯನ್ನು ಹಮ್ಮಿಕೊಂಡು ಆರ್ಬಿ ರಸ್ತೆ ಮೂಲಕ ಸ್ಟೇಡಿಯಂ ಹೆಬ್ಬಾಗಿನವರೆಗೆ ಮೆರವಣಿಗೆ ನಡೆಸಿ ಅಲ್ಲಿ ಸಂತಾಪ ಸಲ್ಲಿಸಿದರು. ಉಗ್ರರ ದಾಳಿಗೆ ಪ್ರೇರಣೆಯಾದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ರವರ ರಾಜೀನಾಮೆಗೆ ಆಗ್ರಹಿಸಿದರು. ಈ ಮೆರವಣಿಗೆಗೆ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ್, ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್, ಮಹಿಳಾ ಸಮಿತಿ ಅಧ್ಯಕ್ಷೆ ಅಂಜನಾ, ಉಪಾಧ್ಯಕ್ಷೆ ನೀಲಾ, ವೀಣಾ ಶಂಕರ್, ಶಾಂಭವಿ, ಮುಡಾ ಅಧ್ಯಕ್ಷ ನಯೀಂ, ನಗರಸಭೆ ಸದಸ್ಯ ಶ್ರೀಧರ್, ಶಿವಪ್ರಸಾದ್, ಅಭಿಲಾಷ್, ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಸುರೇಶ್, ಮುಸ್ಲಿಂ ಸಮಿತಿಯ ಮುಜಾಹಿದ್ ಗುತ್ತಲು, ಅಮೀದ್ ಸೇರಿದಂತೆ ಮುಖಂಡರುಗಳಿದ್ದರು.
ಕೈ ಮೇಲೆ ತೊಟ್ಬಿಟ್ಟದ್ ಬಿಡೋಣ ಕೈ.
ಮೋದಿಯವರು ಆ ಒಂದು ಸರ್ವಪಕ್ಷದ ಸಭೆಯಲ್ಲೇ ಭಾಗವಹಿಸಿಲ್ಲ. ಇದು ಇತಿಹಾಸ. ನಾವು ಕೂಡ ಅವಲೋಕನ ಮಾಡಿದಾಗ ಸರ್ವಪಕ್ಷದ ಸಭೆಗೆ ಸಂಸತ್ತಿನ ಅತ್ಯಂತ ಪರಮಾಧಿಕಾರ ಹೊಂದಿರತಕ್ಕಂಥ ಪ್ರಧಾನಿಗಳು ಭಾಗವಹಿಸ್ತಾ ಇರ್ತಕ್ಕಂಥದ್ದು ಅವರಿಗೆ ಈ ಕೃತ್ಯದ ಬಗ್ಗೆ ಯಾವುದೇ ರೀತಿಯಾದ ಗಂಭೀರತೆ ಇಲ್ಲ ಅಂತಕ್ಕಂಥದ್ದನ್ನು ತೋರಿಸ್ತಾರೆ. ಕಡಾಖಂಡಿತವಾಗಿ ರಾಷ್ಟ್ರದ ಕ್ಷಮೆ ಯಾಚಿಸಬೇಕು. ದೇಶದ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನಿ ದೇಶದ ಕ್ಷಮೆ ಯಾಚಿಸಬೇಕು ಮತ್ತು ಸರ್ವಪಕ್ಷದ ಸಭೆಗೆ ಹಾಜರಾಗದೇ ಇರಲಿಕ್ಕೆ ಸಕಾರಣವನ್ನು ಕೊಡಬೇಕು. ಸರ್ವಪಕ್ಷದ ಸಭೆ ಅಂತಂದ್ರೆ ರಾಷ್ಟ್ರದ ಮೇಲೆ ಆಗಿರ್ತಕ್ಕಂಥ ಈ ಒಂದು ದಾಳಿಯನ್ನ, ಅಮಾಯಕ ಅಮಾಯಕ ವ್ಯಕ್ತಿಗಳನ್ನ ಮಾರಣ ಹೋಮ ಮಾಡಿರ್ತಕ್ಕಂಥ ಈ ದಾಳಿಯನ್ನ ಖಂಡಿಸ್ಲಿಕ್ಕೆ ಸರ್ವಪಕ್ಷದ ಸಭೆ ಸೇರಿದಾಗ ಅವ್ರು ಬಂದಿಲ್ಲದೆ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಮುಂದಿನ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಇದಕ್ಕೆ ತಕ್ಕ ಫಲವನ್ನ ಭಾರತೀಯ ಜನತಾ ಪಾರ್ಟಿ ಪಡೆದೇ ಪಡೀತದೆ. ಈ ಜನತೆಯ ನಿಟ್ಟುಸಿರು, ಅವರ ಕುಟುಂಬದ ಕಂಬನಿ ಯಾವುದೇ ಕಾರಣಕ್ಕೂ ಈ ಪಕ್ಷ ಉಳಿಸುವುದಿಲ್ಲ. ಈ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಈ ಕಂಬನಿಯ, ಆ ಕುಟುಂಬದ ಕಂಬನಿಯ, ರಾಷ್ಟ್ರದ ಕಣ್ಣೀರಿನ ಕತೆ ಖಂಡಿತವಾಗ್ಲೂ ಕೂಡ ಇವರ ಅವಸಾನತ್ತ ಹೋಗ್ತಾರೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಮನಗಾಣಬೇಕು.
ಹತ್ರ ಇದ್ದೀನಿ.
ಮತ್ತು ಈ ರೀತಿಯ ದಾಳಿ ನಡೆದಾಗ ಒಂದು ಹೋರಾಟದ ಮೂಲಕ ಅಲ್ಲ, ನಾವೆಲ್ಲರೂ ಕೂಡ ಪ್ರತಿನಿತ್ಯ ಈ ರೀತಿ ದಾಳಿಗೆ ಕಾರಣ ಆಗಿರ್ತಕ್ಕಂಥ ಸರ್ಕಾರವನ್ನ ಬೇರೆ ಬೇರೆ ವೇದಿಕೆಯಲ್ಲಿ ಜನತೆಯಿಂದ ದೂರ ಇರ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯೋನ್ಮುಖರಾಗಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮಗೆಲ್ಲರಿಗೂ ನೀಡುತ್ತಾ, ಈ ಒಂದು ಹೋರಾಟಕ್ಕೆ ಈ ಒಂದು ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ನಿರ್ದೇಶನದಂತೆ ಏನು ನಾವು ಇವತ್ತು ಕ್ಯಾಂಡಲ್ ನ ಮೆರವಣಿಗೆ ಮಾಡಿದ್ದೀವಿ, ಅವರೆಲ್ಲರಿಗೂ ಕೂಡ ಆತ್ಮ ಶಾಂತಿಯನ್ನು ಕೊಡಲಿ, ಭಗವಂತ ಅವರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸ್ಕೊಳ್ತಕ್ಕಂಥ ಶಕ್ತಿಯನ್ನು ನೀಡಲಿ ಅಂತಕ್ಕಂಥ ಒಂದು ಮಾತನ್ನ ನಮ್ಮೆಲ್ಲ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಎಲ್ಲ ಮುಖಂಡರು, ಎಲ್ಲ ತಾಯಂದ್ರು ನಾವು ಪ್ರಾರ್ಥನೆ ಮಾಡೋಣ.
ಸ್ಟೇಡಿಯಂ ಸ್ಟೇಡಿಯಂ ಬನ್ನಿ, ಕಾಂಗ್ರೆಸ್ ಸ್ಟ್ರೈಕ್ ಇದೆ.
ಅವ್ರ ಕುಟುಂಬದವರಿಗೆ ಶಾಂತಿ ಸಿಗ್ಲಿ, ಆ ಒಂದು ಮೃತರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತಕ್ಕಂಥದ್ದನ್ನ ನಾವು ಪ್ರಾರ್ಥನೆ ಮಾಡೋಣ ಅಂತ ಹೇಳ್ತಾ ಈ ಒಂದು ಹೋರಾಟವನ್ನ.
ಹಾಗೆ ನಮ್ಮ ಕರ್ನಾಟಕ ರಾಜ್ಯದವರು ಕೂಡ ಅಮಾಯಕರು, ಅವರನ್ನ ಇವತ್ತು ಭಯೋತ್ಪಾದಕರು ಹತ್ಯೆ ಮಾಡಿದ್ದಾರೆ. ಆ ಹತ್ಯೆಗೆ ಇವತ್ತು ಕಾರಣ ನೇರವಾಗಿ ಕೇಂದ್ರ ಬಿಜೆಪಿ ಸರ್ಕಾರ ಹೊರಬೇಕು. ಹಾಗೆ ನಮ್ಮ ಮುಖಂಡರುಗಳು ಹೇಳಿದಾಗೆ ಅವರು ಪ್ರಧಾನಮಂತ್ರಿ, ರಕ್ಷಣಾ ಸಚಿವರು, ಗೃಹ ಸಚಿವರು ಮೂರು ಜನ ಕೂಡ ರಾಜೀನಾಮೆ, ಅವ್ರಿಗೆ ನೈತಿಕತೆ ಒತ್ತಿ ರಾಜೀನಾಮೆ ಕೊಡಬೇಕಾಯಿತು. ಇಲ್ಲಿವರೆಗೂ ರಾಜೀನಾಮೆ ಕೊಟ್ಟಿಲ್ಲ ಅವರು. ಹಾಗಾಗಿ ಇವತ್ತು ನಮ್ಮ AICCಯ ನಿರ್ದೇಶನದಂತೆ ಇಡೀ ದೇಶಾದ್ಯಂತ ಇವತ್ತು ನಾವು ಏನು 28 ಜನ ನಮ್ಮ ನಾಗರಿಕರು ಸಾವು ಹೊಂದಿದ್ರು, ಅವರ ಒಂದು ಶೋಕಾಚರಣೆ ಇವತ್ತು ದೀಪವ ಬೆಳಕನ್ನ ಹಚ್ಚುವ ಮುಖಾಂತರ ಅವ್ರಿಗೆ ಶ್ರದ್ಧಾಂಜಲಿ ಸಭೆನ ನಾವು ಮಾಡಬೇಕು ಅಂತ ಇವತ್ತು ನಮ್ಮ AICCಯಿಂದ ನಿರ್ದೇಶನಗೊಂಡು ಇವತ್ತು ದೇಶಾದ್ಯಂತ ನಾವು ಅವರು ಶೋಕಾಚರಣೆ ಮಾಡ್ತಾ ಇದ್ವಿ. ಮುಂದೆ ಇಂಥ ಘಟನೆಗಳು ಇವತ್ತು ಕೇಂದ್ರ ಬಿಜೆಪಿ ಸರ್ಕಾರ ನಾವೆಲ್ಲ ನೋಡ್ತಾ ಇದೀವಿ. ಅವ್ರದ್ದೆಲ್ಲ ಇದೇ ಒಂದು ಭಾವಾತ್ಮಕವಾದ ಒಂದು ಇದನ್ನ ತಗೊಂಬಂದು ಇವತ್ತು ದೇಶದ ಜನರನ್ನ ಏಮಾರಿಸುವಂತ ಕೆಲಸ ಮಾಡ್ತಾ ಇದೆ. ಹಾಗಾಗಿ ನಾವೆಲ್ಲ ಕೂಡ ಈ ಒಂದು ಘಟನೆಯನ್ನ ಖಂಡಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇದೇ ರೀತಿ ಘಟನೆಗಳು ಮರುಕಳಿಸಿದ್ರೆ ನಾವೆಲ್ಲ ಉಗ್ರವಾಗಿ ಇನ್ನೂ ಕೂಡ ಪ್ರತಿಭಟನೆ ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರ ನಾವು ಎಚ್ಚರಿಸಕ್ಕೆ ಬಯಸ್ತೀವಿ.
ಕಾಶ್ಮೀರದ ಪುಲ್ವಾಮಾ ಅನ್ನೋ ಪ್ರದೇಶದಲ್ಲಿ ನಡೆದಂತ ಅಮಾನವೀಯ ಘಟನೆ, 28 ಜನನ್ನ ಅಮಾನ್ಯವಾಗಿ ಕೊಂದಾಕ್ತಾರೆ. ಇವತ್ತು ಹೇಳ್ತಾರೆ ಧರ್ಮವನ್ನ ನೋಡಿ ಕೊಂದಾಕಿದ್ರು ಅಂತ ಹೇಳ್ತಾರೆ. ಆಯ್ತು, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಷ್ಟು ವರ್ಷಗಳಾಯ್ತು? ಅಷ್ಟು ವರ್ಷಗಳಿಂದ ನಮ್ಮ ಧರ್ಮಕ್ಕೆ ತೊಂದರೆ ಇರಲಿಲ್ಲ. ಈ ಬಿಜೆಪಿ ಸರ್ಕಾರ ಬಂದ್ಮೇಲೆ ತೊಂದರೆ ಆಗ್ತಾ ಇದೆ ಅಲ್ವಾ? ಇಷ್ಟು ವರ್ಷ ಎಲ್ಲರೂ ಅಣ್ಣ ತಂದಿರ್ತಾರ, ಸೌಹಾರ್ದಯುತವಾಗಿ ಬಾಳ್ತಾ ಇದ್ವಿ. ಯಾವುದೇ ಧರ್ಮ ಇರ್ಬೋದು, ಸರ್ವಧರ್ಮ, ಹಿಂದೂ, ಮುಸಲ್ಮಾನ, ಕ್ರೈಸ್ತ, ಪಾರಸಿಕ, ಜೈನ ಎಲ್ಲರೂ ಕೂಡ ಸರ್ವಧರ್ಮೀಯರು ಸಹಬಾಳ್ವೆಯಿಂದ ಇದ್ದಂತ ದೇಶ ನಮ್ದು. ಈ ದೇಶದಲ್ಲಿ ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ನಮ್ಮ ಧರ್ಮಕ್ಕೆ ತೊಂದರೆ ಅಂತ ಹೇಳ್ತಾರೆ. ಅಂದ್ರೆ ಅವರಿಂದನೇ ಈಗ ನಮ್ಮ ಧರ್ಮಗಳಿಗೆ ತೊಂದರೆ ಆಗಿರೋದು. ಎತ್ತು ಕಟ್ಟುವಂತ ಕೆಲಸ ಮಾಡ್ತಾ ಇದೆ ಈ ಬಿಜೆಪಿ ಸರ್ಕಾರ. ಎಲ್ಲಿ ಶಾಂತಿಯಿಂದ ಬದುಕ್ತಾ ಇದ್ರು ಅಲ್ಲಿ ಅಶಾಂತಿಯನ್ನ ಉಂಟು ಮಾಡ್ತಾ ಇರೋದು ಈ ಬಿಜೆಪಿ ಸರ್ಕಾರಗಳು.
ಆಯ್ತು, ಆ 5 ಜನ ಉಗ್ರರು ಹೇಗೆ ನಮ್ಮ ರಕ್ಷಣಾ ಸಿಬ್ಬಂದಿಯನ್ನ ದಾಟಿ ನಮ್ಮ ದೇಶಕ್ಕೆ ಬಂದ್ರು? ರಕ್ಷಣಾ ಇಲಾಖೆ ಏನ್ ಮಾಡ್ತಾ ಇದೆ? BSF ನವ್ರು ಏನ್ ಮಾಡ್ತಾ ಇದ್ರಿ? ರಕ್ಷಣಾ ಇಲಾಖೆ ಸಚಿವರೇ, ನೀವೇ ನೇರವಾಗಿ ಹೊಣೆ ಹೊತ್ತು ಇಷ್ಟೊತ್ತಿಗೆ ರಾಜೀನಾಮೆ ಕೊಡ್ಬೇಕಾಗಿತ್ತು. ನಮ್ಮ ದೇಶದ ಪ್ರಧಾನಮಂತ್ರಿಗಳೇ ನರೇಂದ್ರ ಮೋದಿ ಅವರೇ, ನೀವು ಎಲ್ಲೋ ಇಟ್ಕೊಂಡು ಅಲ್ಲ ಬರಬೇಕಿತ್ತು. ಇಲ್ಲಿ ಸರ್ವಪಕ್ಷದ ಸಭೆಗೆ ನೀವು ಬಂದು ಇಲ್ಲಿ ಕ್ರಮ ವಹಿಸಬೇಕಾಗಿತ್ತು. ಎಲ್ಲೋ ರ್ಯಾಲಿ ಇಲ್ಲಿದ್ದೀರಾ. ಮತ್ತೆ ಅಮಿತ್ ಶಾ ಅವರು, ಇವರು 3 ಜನ ಕೂಡ ಈ ಒಂದು ಅಮಾನವೀಯ ಕೃತ್ಯಕ್ಕೆ ಕಾರಣ ಈ 3 ಜನಗಳು. ಇವರ ರಕ್ಷಣಾ ವೈಫಲ್ಯವೇ ಇಡೀ ದೇಶವನ್ನೇ ನಾಚುವಂತ ಕೆಲಸವನ್ನು ಮಾಡಿದ್ದಾರೆ. ಈ ಅದನ್ನ ಹೊಣೆಯನ್ನ ಅವ್ರುಗಳೇ ಒತ್ತು ಸರ್ಕಾರವನ್ನ ಬಿಟ್ಟೋಗ್ಬೇಕು, ಕಿತ್ತೊಗಿಬೇಕು. ನೀವು ಈ ರೀತಿ ಅಮಾಯಕರನ್ನ ಕೊಲೆ ಮಾಡಿಸ್ತಾ ಇದ್ದೀರ ನೀವು. ಇದು ಯಾರೋ ಮಾಡೋದ್ ಕೆಲಸ ಅಲ್ಲ, ನೀವೇ ಕೂಡ ಇದನ್ನ. ಯಾಕೆಂದ್ರೆ ಇವತ್ತು ಬಿಹಾರ್ ಚುನಾವಣೆ, ಎಲ್ಲಾ ಚುನಾವಣೆ ಸಮಯದಲ್ಲೇ ಇವೆಲ್ಲ ಪುಲ್ವಾಮಾ ದಾಳಿ ಆಯ್ತು. ಪುಲ್ವಾಮಾ ದಾಳಿ ಇನ್ನು ಯಾಕಾಯ್ತು, ಹೇಗಾಯ್ತು ಅನ್ನೋದೇ ಇನ್ನೂ ಬಂದಿಲ್ಲ. ಅಂದ್ರೆ ನೀವು ಅದ್ರ ಬಗ್ಗೆ ಕಾಳಜಿ ಇಲ್ಲ, ಅದನ್ನ ಯಾರು ಮಾಡಿದ್ರು ಯಾಕೆ ಮಾಡಿದ್ರು ಅನ್ನೋದನ್ನ ಗೊತ್ತುಪಡಿಸುವಂತ ಕಾಳಜಿ ನಿಮಗಿಲ್ಲ. ಇದು ಹಾಗೆ ಚುನಾವಣಾ ಸಂದರ್ಭದಲ್ಲಿ ಬಂದಾಗ ಒಂದಷ್ಟು ಜನನ್ನ ನೀವು ಯಾವುದೋ ರೀತಿನಲ್ಲಿ ಸಾಯಿಸ್ತೀರಿ, ಅಮಾಯಕರನ್ನ ಸಾಯಿಸ್ತೀರಿ, ಅದನ್ನ ನೀವು ನಿಮ್ಮ ಪ್ರಚಾರಕ್ಕೆ ಬಳಸ್ಕೋತೀರಿ. ನಾನು ಮೀಡಿಯಾದವ್ರಿಗೆ ಹೇಳ್ತೀನಿ, ದಯಮಾಡಿ ಎಲ್ಲಾ ಮೀಡಿಯಾದವ್ರಿಗೆ ಹೇಳ್ತಾ ಇಲ್ಲ, ಕೆಲವು ಮೀಡಿಯಾದವರು ನೀವು ಬರೀ ಧರ್ಮದ ಹೆಸರಲ್ಲಿ ನೀವು ಮಾಡ್ತಾ ಇದ್ದೀರಿ, ತಪ್ಪಲ್ವಾ ಇದು? ಮೀಡಿಯಾ ಏನ್ ಮಾಡ್ತಾ ಇದ್ದೀರಿ? ನೀವು ಯಾರಿಗೋ ಮಾರ್ಕೋತಾ ಇದ್ದೀರಾ? ನೀವು ನಾನು ನೋಡ್ತಾ ಇದ್ದೀನಿ ಹಲವಾರು ಮೀಡಿಯಾಗಳಲ್ಲಿ ಇದೇ ಮಾಡ್ತಾ ಇದ್ದೀರಾ. ಯಾಕೆ ನಮ್ಮಲ್ಲಿ ಬಂದವರೆಲ್ಲ ನಮ್ಮ ಅಣ್ಣ ತಮ್ಮದಿರಲ್ವಾ? ಇಲ್ಲಿರೋರೆಲ್ಲ ಮುಸಲ್ಮಾನರು, ನಮ್ಮ ಬಂಧುಗಳಲ್ವಾ? ಅವರಿವತ್ತು ಅಲ್ಲಿ ಪುಲ್ವಾಮ್ನಲ್ಲಿ ಯಾರಿಗೋ ಇವತ್ತು ಏಟ್ ಬಿದ್ದಿರುವಂತವ್ರನ್ನ ಅವರೇ ಎತ್ಕೊಂಡು ಹೋಗಿ ರಕ್ಷಣೆ ಮಾಡಿ ಆಸ್ಪತ್ರೆಗಳಿಗೆ ಸೇರಿಸ್ತಾ ಅಲ್ವಾ? ಅದು ಮಾನವೀಯತೆ ಅಲ್ವಾ? ಎಲ್ಲಾ ಧರ್ಮದಲ್ಲೂ ಎಲ್ಲಾ ಜಾತಿಗಳಲ್ಲೂ ಒಳ್ಳೆಯವರು ಕೆಟ್ಟವರು ಇದ್ದೇ ಇರ್ತಾರೆ, ಎಲ್ಲರನ್ನೂ ಒಂದೇ ಸಾಲಕ್ಕೆ ಸೇರಿಸ್ಬೇಡಿ. ದಯಮಾಡಿ ಈ ಒಂದು ಕೃತ್ಯವನ್ನ ನಮ್ಮ ಕಾಂಗ್ರೆಸ್ ಪಕ್ಷ, ಇಡೀ AICC ಪಕ್ಷ, ನಾವೆಲ್ಲರೂ ಕೂಡ ಇವತ್ತು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ತೀವ್ರವಾಗಿ ಖಂಡಿಸ್ತೀವಿ. ಈ ಕೂಡಲೇ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಮತ್ತೆ ರಕ್ಷಣಾ ಸಚಿವರು ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೀವಿ.
ಹೊರಟಿದೆ. ಈ ಹಿಂದೆ ಚುನಾವಣಾ ಸಂದರ್ಭದಲ್ಲಿ ನಡೆದಂತ ಪುಲ್ವಾಮಾ ದಾಳಿ ಏನಿದೆ, ಆ ದಾಳಿಗೆ ಇವತ್ತಿಗೂ ಕೂಡ ಬಿಜೆಪಿ ಉತ್ತರವನ್ನ ಕೊಡ್ಲಿಕ್ಕಾಗಿಲ್ಲ. ಈ ದಾಳಿ ಏನ್ ನಡೆದಿದೆ, ಇದು ಬಿಜೆಪಿಯ ಆಡಳಿತದ ವೈಫಲ್ಯದ ದಾಳಿ. ಇದು ಬಿಜೆಪಿ ಸರ್ಕಾರ ಏನಿದೆ, ಆ ಸರ್ಕಾರ ಈ ದೇಶವನ್ನು ಸಮರ್ಥವಾಗಿ ಆಡಳಿತ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ರ ದಾಳಿಯಾಗಿದೆ. ಭವಿಷ್ಯದಲ್ಲಿ ಇಂಥ ದಾಳಿ ನಡೀಕೂಡ್ದು. ಭಯೋತ್ಪಾದನೆಯನ್ನ ನಿಗ್ರಹ ಮಾಡಲಿಕ್ಕೆ ಎಲ್ಲ ಪಕ್ಷದ, ಎಲ್ಲ ಜಾತಿಯ, ಎಲ್ಲ ಧರ್ಮದ ಜನ ಬಿಜೆಪಿಗೆ ಬೆಂಬಲ ಕೊಟ್ಟಿದ್ರು ಕೂಡ ಇವತ್ತು ಬಿಜೆಪಿ ಭಯೋತ್ಪಾದನೆಯನ್ನ ನಿರ್ಮೂಲನೆ ಮಾಡೋದ್ರಲ್ಲಿ, ಉಗ್ರವಾದವನ್ನ ನಿರ್ಮೂಲನೆ ಮಾಡೋದ್ರಲ್ಲಿ ಸಂಪೂರ್ಣ ಸೋತಿದೆ. ಯಾರನ್ನ ವಿಶ್ವಗುರು ಅಂತೇಳಿ ಈ ವಿಶ್ವ ತುಂಬಾ ಓಡಾಡ್ತಾರೋ ಅವರು ಈ ದೇಶದ ಜನರಿಗೆ ರಕ್ಷಣೆ ಕೊಡ್ಲಿಕ್ಕೆ ಆಗದೆ ಇರುವಂತ ಸ್ಥಿತಿಯನ್ನ ತಲುಪಿದ್ದಾರೆ. ನಾವೆಲ್ಲರೂ ಕೂಡ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ರಾಜೀನಾಮೆಗೆ ಈ ಮೂಲಕ ಒತ್ತಾಯ ಮಾಡ್ತಾ, ಸೊ ಮತ್ತೆ ಇಂಥ ಘಟನೆ ಮರುಕಳಿಸಬಾರದು, ಬಿಜೆಪಿ ರಾಜಕೀಯ ಮಾಡೋದನ್ನ ಬಿಟ್ಟು ಭಾರತೀಯರ ರಕ್ಷಣೆಗೆ ಮುಂದಾಗ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.